hareraama. ಒಬ್ಬ ನಾಸ್ತಿಕ, ಮಹಾನಾಸ್ತಿಕ. ಎಷ್ಟರ ಮಟ್ಟಿಗೆ ಅಂದರೆ, ಆತನಿಗೊಬ್ಬ ಮಗ ಹುಟ್ಟಿದಾಗ ಮಗನಿಗೆ ದೇವರಿಲ್ಲ ಎಂದು ಹೆಸರಿಡಕ್ಕೆ ಹೊರಡ್ತಾನೆ ಅವನು. ಎಲ್ಲರೂ ಬೇಡ ಬೇಡ ಅಂತ ಹೇಳ್ತಾರೆ, ಅದು ಹಠ ಮಾಡಿ ಹೆಸರೇ ದೇವರಿಲ್ಲ ಅಂತ. ಸರಿ, ಸಮಯ ಕಳೀತು, ದಿನ ಮುಂದುವರಿತು, ಮಗು ದೊಡ್ಡವನಾಗ್ತಾನೆ, ಶಾಲೆ ಸೇರಿಸೋ ಸಂದರ್ಭ ಬಂತು. ಶಾಲೆಯಲ್ಲಿ ಹೆಸರು ಕೊಡ್ಬೇಕಲ್ಲ, ಅದೇ ಹೆಸರು ಕೊಟ್ಟ, ದೇವರಿಲ್ಲ ಅಂತ. ಆದರೆ ಪ್ರತಿನಿತ್ಯ ಅಧ್ಯಾಪಕರು ಹಾಜರಿ ಕರಿಬೇಕಾದ್ರೆ ಅವ್ರು ದೇವರಿಲ್ಲ ಅಂತ ಕರೆದ್ರೆ ಇದೇನೆ ಗುರುಗಳು ಅಂತ ಹೇಳ್ತಾ ಇದ್ನಂತ ಅವನು ಅಂತ. ಕಥೆ ಗೊತ್ತಿರೋಂಥದ್ದು ಎಲ್ಲರಿಗೂ ಕೂಡ. ಇಲ್ಲ ಮತ್ತು ಇದೆಗಳ ಸಂಘರ್ಷ, ಇಲ್ಲ ಮತ್ತು ಇದೆಗಳ ಸಂಘರ್ಷ, ಅದು ಇಂದು ನಿನ್ನೆಯದಲ್ಲ, ಎಷ್ಟೋ ಕಾಲದ್ದದು. ಈಗ ಇಲ್ಲಿ ಯಾರಾದರೂ ಇದ್ದಾರೆ ಅಂತ ಹೇಳೋದು ಸುಲಭ ಇದೆ. ಒಮ್ಮೆ ಹೀಗೆ ನೋಡಿದರೆ ಅವ್ರ ಮುಖ ಕಂಡ್ರೆ ಹಾ ಇದ್ದಾರೆ ಅಂತ, ಇಂಥವ್ರು ಇದ್ದಾರೆ. ಇಲ್ಲ ಅನ್ಬೇಕಾದ್ರೆ ಕೆಲಸ ಇದೆ. ಇಲ್ಲ ಅನ್ಬೇಕಾದ್ರೆ ಇಲ್ಲಿ ಕುಳಿತ ಪ್ರತಿಯೊಬ್ಬರ ಮುಖವನ್ನು ನೋಡ್ಬೇಕು. ಇಲ್ಲಿ ಇಲ್ಲದ್ರೆ ಪಕ್ಕದಲ್ಲಿ ಇರ್ಬೋದು. ನಾವು ಪಕ್ಕದಲ್ಲಿ ಹುಡುಕಕ್ಕೆ ಹೋದಾಗ ಇಲ್ಲಿ ಬಂದಿರ್ಬೋದು, ಈ ಕಡೆಯಿಂದ ಬಂದಿರ್ಬೋದು ಅವರು. ಇಲ್ಲ ಅನ್ನೋ ಸುಲಭ ಅಲ್ಲ ಅಂತ, ಇದೆ ಅನ್ನೋ ಸುಲಭ ಯಾವಾಗಲೂ ಅಂತ. ಇಷ್ಟರ ಮೇಲೂ ಕೂಡ ನಮಗಷ್ಟೊತ್ತಿಗೇನೋ ಬುದ್ಧಿಗೆ ಮರುವು ಬರ್ಬೋದು, ಮಸುಕು ಬರ್ಬೋದು. ನಮ್ಮ ಕಣ್ಣು ನಾವು ನಂಬೋ ಹಾಗಿಲ್ಲ. ಕಣ್ಣು ಸರಿ ಇದೆಯಾ, ಬೆಳಕು ಸರಿ ಇತ್ತಾ ಆ ಸಮಯದಲ್ಲಿ, ಇದೆಲ್ಲ ಪ್ರಶ್ನೆಗಳಿದೆ. ಕಣ್ಣು ಬೆಳಕು ಎಲ್ಲ ಸರಿ ಇದ್ರೂ ಕೂಡ ಆ ಹೊತ್ತಿಗೆ ಮನಸ್ಸು ಎಲ್ಲಿತ್ತು, ಅಲ್ಲೇ ಇತ್ತಾ ಇಲ್ವಾ ಅಂತ. ಹೀಗೆಲ್ಲ ಇರೋದ್ರಿಂದ ನಾವು ಯಾವುದನ್ನು ಇಲ್ಲ ಅಂತ ಅನ್ಲಿಕ್ಕೆ ಹೋಗ್ಬಾರ್ದು. ದೇವರನ್ನಂತೂ ಖಂಡಿತವಾಗಿಯೂ ಇಲ್ಲ ಅನ್ಲಿಕ್ಕೆ ಹೋಗ್ಬಾರ್ದು. ಯಾಕೆಂದ್ರೆ ನೀವು ದೇವರನ್ನು ಇಲ್ಲ ಅಂತ ಅನ್ಬೇಕಾದ್ರೆ ಇಡೀ ಬ್ರಹ್ಮಾಂಡವನ್ನು ನೀವು ಹುಡುಕ್ಬೇಕಾಗ್ತದೆ. ಇಡೀ ಬ್ರಹ್ಮಾಂಡವನ್ನೇ ಹುಡುಕಿದ ಮೇಲೂ ಕೂಡ ಈ ಪ್ರಶ್ನೆಗಳಿರ್ತವೆ. ದೇವರು ಇದ್ರೂ ಕೂಡ ನಿನಗೆ ಕಾಣುವ ಹಾಗಿದ್ದಾನೋ ಇಲ್ವೋ, ನಿನ್ನ ಕಣ್ಣಿಗೆ ಆ ಶಕ್ತಿ ಇದೆಯೋ ಇಲ್ವೋ ನೋಡೋದಕ್ಕೆ. ಸೂಕ್ಷ್ಮಾಣು ಜೀವಿಗಳಿರ್ತವೆ, ನಮ್ಗೆ ಬರೀ ಕಣ್ಣಿಗೆ ಕಾಣಿಸೋದಿಲ್ಲ, ಆದ್ರೆ ಯಂತ್ರಗಳ ಮೂಲಕ ಕಾಣ್ತವೆ. ಇಲ್ಲ ಅಂತ ಅನ್ಲಿಕ್ಕೆ ಸಾಧ್ಯವಾ? ಹಾಗಾಗಿ ಗೊತ್ತಿಲ್ಲ ಅನ್ಬೋದು ಹೊರತು ಇಲ್ಲ ಅಂತ ಅನ್ಬೇಕಾಗಿಲ್ಲ. ಇಲ್ಲ ಇನ್ನು ಮಗಳು ಕೂಡ ದೇವ್ರು ನಗ್ತಾ ಇರ್ತಾನೆ. ಯಾಕೆಂದ್ರೆ ನಾನು ಕೊಟ್ಟ ಬಾಯಿ, ನಾನು ಕೊಟ್ಟ ನಾಲಿಗೆ, ನಾನು ಕೊಟ್ಟ ಚೈತನ್ಯ, ಅದರ ಮೂಲಕ ಇಲ್ಲ ಅಂತ ಹೇಳ್ತಿದೀಯ. ಇಲ್ಲ ಅಂತ ಅನ್ನುವಾಗ ಆ ಸ್ವರ ಇದೆಯಲ್ಲ ನಿನ್ನದು, ಅದು ಇದೇನೆ ದೇವರು ಇದ್ದಾನೆ ಇದ್ದಾನೆ ಅಂತ ಹೇಳ್ತಾ ಇರ್ತದೆ. ಯಾಕೆಂದ್ರೆ ಆ ಸೃಷ್ಟಿ ನೋಡಿ ಅಂತ ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದು ಅದು. ಒಂದು ಶರೀರ, ಅದರಲ್ಲಿ ಒಂದು ಕಂಠ, ಅದರಲ್ಲಿ ಒಂದು ಧ್ವನಿಯ ಒಂದು ಧ್ವನಿ ಪೆಟ್ಟಿಗೆ, ಧ್ವನಿ ಬರ್ತಕ್ಕಂಥ ಒಂದು ವ್ಯವಸ್ಥೆ, ಅದಕ್ಕೆ ಬೇಕಾದಂತೆ ಬಾಯಿ, ಹಲ್ಲು, ಸುಮ್ಮನೆ ಇವಿಷ್ಟನ್ನು ನೋಡಿದ್ರೆ, ಸ್ವರ ಬರುವ ವಿಜ್ಞಾನ ಒಂದ್ಸತಿ ನೋಡಿದ್ರೆ ಯಾರೋ ಇರ್ಬೇಕು ಅದ್ರ ಹಿಂದೆ ಅಂತ ಅನ್ಸೇ ಬಿಡ್ತದೆ ಅಂತ. ಹಾಗೆ ಇರ್ಲಿಕ್ಕೆ ಸಾಧ್ಯವಾಗಿದೆಲ್ಲ ಇಂತಹದ್ದೊಂದು ವ್ಯವಸ್ಥೆ. ಈಗ ಮನುಷ್ಯನ ಶರೀರ ಅಂತ ತಗೊಂಡ್ರೆ ಎಷ್ಟು ಅದ್ಭುತ ವ್ಯವಸ್ಥೆಗಳಿದೆ ಒಂದು ಶರೀರದೊಳಗಡೆಗೆ. ವಿಜ್ಞಾನಿಗಳು ಇಂಥದ್ದನ್ನು ಅನ್ವೇಷಣೆ ಮಾಡಬೇಕಾದ್ರೆ ಎಷ್ಟು ಕಾಲ ಕಳಿಬಹುದು. ಆಮೇಲೆ ಇಷ್ಟೆಲ್ಲ ವ್ಯವಸ್ಥೆ ಇದೆಯಲ್ಲ, ಇದರಲ್ಲಿರ್ತಕ್ಕಂಥ ಸೆಲ್ಫ್ ಹೀಲಿಂಗ್ ಸಿಸ್ಟಮ್ ಒಂದು. ಈ ಒಂದು ಗಾಯ ಆದ್ರೆ ತಾನೇ ಗುಣ ಆಗ್ತದೆ, ಗಾಯ ಅದು ತಾನಾಗಿ ಗುಣ ಆಗ್ತದೆ. ಒಂದು ಜ್ವರ ಬಂದ್ರೆ ನಾವು ಏನೋ ಮಾಡದೇ ಆದ್ರೂ ಕೂಡ ತಾನಾಗಿ ಕಡಿಮೆ ಆಗ್ತದೆ. ಅಂದ್ರೆ ದೇಹದಲ್ಲಿ ಇಷ್ಟೆಲ್ಲ ವ್ಯವಸ್ಥೆ ಇರ್ಬೇಕಾದ್ರೆ ಅದ್ರ ಹಿಂದೆ ಯಾರು ಇರ್ಲೇಬೇಕಲ್ವಾ? ಈಗ ಇಲ್ಲಿ ಹೇಗೆ ಹೇಗೋ ಬಿದ್ಕೊಂಡಿದೆ ಏನು ಅಂತಂದ್ರೆ ವಿಷಯ ಬೇರೆ. ಪೂರ್ತಿ ಜೋಡಿಸಿಟ್ಟಿದ್ದಾರೆ ಅಂತಂದ್ರೆ ಯಾರೋ ಜೋಡಿಸಿಟ್ಟರು ಇರ್ಬೇಕಲ್ವಾ? ಹಾಗೆ ತಾನೇ ಹೇಗಾಗಿರೋಕೆ ಸಾಧ್ಯ ಅದು? ಹಾಗಾಗಿ ಈ ನ್ಯಾಯಶಾಸ್ತ್ರ ಇದೆಯಲ್ಲ, ನ್ಯಾಯ ದರ್ಶನ, ಅದು ದೇವರಿದ್ದಾನೆ ಅನ್ನೋದನ್ನ ಈ ರೀತಿಯಲ್ಲಿ ಪ್ರತಿಪಾದನೆ ಮಾಡ್ತು ಅಂತ. ಹೇಗೆ ಅಂದ್ರೆ, ಒಂದು ಕರ್ತೃ ಬೇಕು, ಕರ್ತೃ ಇಲ್ಲದೆ ಕಾರ್ಯ ಇಲ್ಲ. ಗಡಿಗೆ ಇದೆ ಅಂದ್ರೆ ಕುಂಬಾರ ಇರಲೇಬೇಕು ಎಲ್ಲೋ. ಒಂದು ಗಡಿಗೆ ಕಣ್ಣಿಗೆ ಬಿತ್ತು ಅಂದ್ರೆ ಗಡಿಗೆ ಮಾಡಿದವನು ಯಾರೋ ಇರ್ಲೇಬೇಕಲ್ವಾ? ಇಲ್ಲದೆ ಗಡಿಗೆ ಹೇಗೆ ಹುಟ್ಟಿತು? ಹಾಗೆಯೇ ಗಡಿಗೆನು ತುಂಬಾ ಸಣ್ಣ ಉದಾಹರಣೆ. ಹಾಗೆ ಇಂತಹದ್ದೊಂದು ಪ್ರಪಂಚ ಇದೆಯಲ್ಲ, ಇದು ಇದೆ, ನಡೀತಾ ಇದೆ, ಇಷ್ಟೆಲ್ಲ ವ್ಯವಸ್ಥಿತವಾಗಿದೆ, ಇಷ್ಟೆಲ್ಲ ವ್ಯವಸ್ಥಿತವಾಗಿದೆ ಅಂತಂದ್ರೆ ವ್ಯವಸ್ಥಾಪಕನೊಬ್ಬ ಅದರಿಂದ ಇರ್ಬೇಕು ಅನ್ನೋದು ತಾನಾಗಿ ಗೊತ್ತಾಗುವಂಥದ್ದು. ಈಗ ತಪಸ್ಸು ಮಾಡಿ ಸಾಧನೆ ಮಾಡಿ ದೇವರನ್ನು ಕಾಣೋದು ಬೇರೆ, ಅದನ್ನ ನಂಬೋದಕ್ಕೆ ಇಷ್ಟೇ ಸಾಕು. ಏನ್ ಸಾಕು? ಕಣ್ಣು ಸಾಕು, ಬರೀ ಕಣ್ಣು ಸಾಕು. ಕಣ್ಬಿಟ್ಟು ಸುತ್ತ ನೋಡಿದ್ರೆ ಹೇಗಾಯ್ತು ಇದೆಲ್ಲ, ಯಾರಿಂದ ಆಯ್ತೋ ಅವನಿಗೊಂದು ನಮಸ್ಕಾರ, ತಪ್ಪೇನೋ ಮಾಡಿದ್ರಿ. ಹಾಗಾಗಿ ಈ ಇಲ್ಲದ ಪಕ್ಷಕ್ಕೆ ನಾವು ಹೋಗ್ಬಾರ್ದು, ನಕಾರದ ಪಕ್ಷಕ್ಕೆ ಹೋಗ್ಬಾರ್ದು, ಸಕಾರದ ಪಕ್ಷಕ್ಕೆ ನಾವು ಹೋಗ್ಬೇಕು. ಇದೇ ಅನ್ನೋ ಪಕ್ಷಕ್ಕೆ ನಾವು ಹೋಗ್ಬೇಕಾಗಿರುವಂಥದ್ದು. ಒಂದು ವೇಳೆ ಇಲ್ಲ ಅಂತ ಹೇಳೋ ಸಂದರ್ಭ ಬಂದ್ರೂ ಕೂಡ ಗೊತ್ತಿಲ್ಲ ಅಂತ ಹೇಳ್ಬೇಕು ಹೊರತು ಇಲ್ಲ ಅನ್ಬೇಕಾದ್ರೆ ಏನ್ ಗೊತ್ತು ನಿಂಗೆ? ಇಲ್ಲ ಅನ್ನೋಕೆ ಅನ್ಬೇಕು ಅದು ಗೊತ್ತಾ? ಇಲ್ಲ ಅನ್ನೋಕೆ ಎಷ್ಟು ಬೇಕೋ, ಎಷ್ಟು ನೋಡಿರ್ಬೇಕೋ ಅಷ್ಟು ನೋಡಿದೀಯಾ ಅಂದ್ರೆ ಯಾವ ನಾಸ್ತಿಕನು ಕೂಡ ವಿಶ್ವಾಸದಿಂದ ಉತ್ತರ ಹೇಳೋಕ್ ಸಾಧ್ಯ ಇಲ್ಲ. ನಾ ನೋಡಿಲ್ಲ ಆದ ಕಾರಣಕ್ಕಿಲ್ಲ ಅಂದ್ರೆ ನೀ ನಿನ್ನ ಹಾರ್ಟ್ ನೋಡಿಲ್ಲ, ನೀ ನಿನ್ನ ಬ್ರೈನ್ ನೋಡಿಲ್ಲ, ಅದಿಲ್ವಾ? ಇರ್ಬೋದು, ಯಾರೋ ಬೇರೆಯವ್ರಿಗಿರ್ಬೋದು, ನಿಂಗಿದೆಯಲ್ಲೋ ಯಾರು ಗೊತ್ತು. ಒಂದ್ಸತಿ ಕನ್ಫರ್ಮ್ ಮಾಡ್ಕೊಂಡ್ರೆ ಏನಾಗತ್ತೆ ಹೇಳಿ. ಹಾಗಾಗಿ ಈ ಪಕ್ಷಕ್ಕೆ ಹೋಗ್ಬಾರದು ಅಂತ. ಅವನ್ ದೇವರಿಲ್ಲ ಅಂತ ಹೆಸರಿಟ್ಟ ಮಗನಿಗೆ, ಆದ್ರೆ ಮಗ ಪ್ರತಿನಿತ್ಯ ದೇವರಿಲ್ಲ ಅನ್ನುವಾಗ ಇದ್ದಾನೆ ಅಂತ. ಯಾರು ದೇವರಿಲ್ಲ ಅನ್ಕಾದ್ರು ಆ ಅಂತ ಅವನು ಕೂಡ್ಲವೋ ಅಂತಾನಲ್ಲ ಅವನು.
ಅಸ್ತಿತ್ವದ ಪ್ರತಿಕ್ರಿಯೆ ಬರ್ತದಲ್ವಾ ಅವನಿಗೆ. ಈಗ ಶಾಲೆಯಲ್ಲಿ ಅಧ್ಯಾಪಕರು ಮಾತ್ರ ಅಂತಲ್ಲ, ಯಾವತ್ತು ಎಲ್ಲಿ ಯಾರು ಕರೆದ್ರು ಕೂಡ ಒಂದು ಉತ್ತರ ಬರ್ತದೆ ನೋಡಿ ಕೂಡಲೇ, ಅದಕ್ಕೆ ಇದೇನೆ ಅಂತ ಅನ್ನೋ ಹಾಗೆ. ಹಾಗಾಗಿ ಆ ಇದೇನೆ ಅನ್ನೋ ಪಕ್ಷವೇ ತುಂಬಾ ಉತ್ತಮವಾಗಿರ್ತಕ್ಕಂಥದ್ದು. ಅದು ಪ್ರಾಮಾಣಿಕತೆಯ ಪಕ್ಷ. ಇದ್ದಾನೆ ಅಂತ ಅನ್ನುವಂಥದ್ದು. ಇಲ್ಲ ಅನ್ನುವಂಥದ್ದು ಪ್ರಾಮಾಣಿಕತೆಯ ಪಕ್ಷ ಅಲ್ಲ, ಅದೇನೊಂದು ಪೂರ್ವಾಗ್ರಹ. ನೀನ್ ದೇವರಿದ್ದಾನೆ ಅಂತ ಹೇಳಿದ್ದಕ್ಕೆ ನಾ ಇಲ್ಲ ಅಂತ ಅನ್ನೋದು ಅಂತ ಅನ್ನೋ ಹಠದ ಪಕ್ಷ ಅಷ್ಟೇ ಹೊರತು ಅದು ತಿಳಿದು ನೋಡಿ ಮಾಡಿ ಆಡ್ತಕ್ಕಂಥ ಮಾತಲ್ಲ. ಹಾಗಾಗಿ ನಾವು ಆಸ್ತಿಕರಾಗೋಣ. hareraama.